ಪ್ರಿಯ ಓದುಗರೆ, ಸ್ಪರ್ಧಾ ಮಾಣಿಕ್ಯ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾಗಿರ್ತಕ್ಕಂತಹ ಸ್ವಾಗತ. ಇಂದು ದಿನಾಂಕ ಮೂರು ಫೆಬ್ರವರಿ ಎರಡು ಸಾವಿರದ ಹತ್ತೊಂಬತ್ತರಂದು ರಾಜ್ಯಾದ್ಯಂತ ನಡೆದಿರ್ತಕ್ಕಂತಹ ಆರರಿಂದ ಎಂಟನೇ ತರಗತಿಯವರೆಗೆ ಶಿಕ್ಷಕರ ನೇಮಕಾತಿಯ ಅರ್ಹತಾ ಪರೀಕ್ಷೆ ಅಂದರೆ Karnataka teacher ಎಲಿಜಿಬಿಲಿಟಿ ಟೆಸ್ಟ್ ಅಂಗವಾಗಿ ನಡೆದಂತಹ ಪರೀಕ್ಷೆಗೆ ಸಂಬಂಧಪಟ್ಟಂತಹ ಪತ್ರಿಕೆಯನ್ನು ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಈ ಒಂದು ಪತ್ರಿಕೆ ನಿಮಗೆ ಲಭ್ಯ ಆಗೋದಕ್ಕಿಂತ ಮುಂಚೆ ಈ ಒಂದು ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಇದರಲ್ಲಿ ಪ್ರಶ್ನೆ ಪತ್ರಿಕೆ ಎರಡು ಅಂದರೆ ಆರರಿಂದ ಎಂಟನೇ ತರಗತಿಯವರೆಗೆ ಅರ್ಹತೆಯನ್ನು ಹೊಂದಬೇಕಾಗಿರ್ತಕ್ಕಂಥ ಶಿಕ್ಷಕರ ಪರೀಕ್ಷೆಗೆ ಸಂಬಂಧಪಟ್ಟಂತಹ ಪತ್ರಿಕೆ ಇದು. ಅದರಲ್ಲಿ ಪಾರ್ಟ್ ಒನ್ ಅಂದರೆ ಕನ್ನಡ ಭಾಷೆಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು ಇರ್ತವೆ. ಇದರಲ್ಲಿ ಕೆಳಗಿನ ಗದ್ಯ ಭಾಗವನ್ನು ಓದಿಕೊಂಡು ಒಂದರಿಂದ ಎಂಟು ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಇದೆ. ಅಂದರೆ ಪ್ಯಾಸೇಜ್. ಪ್ರಶ್ನೆ ಒಂದು, ದಕ್ಷ ಸಹಾಯಕ ಆಫೀಸರ್ ಅವರ ಆಗಮನಕ್ಕೆ ಕಾರಣ. ಆನ್ಸರ್ ಫೋರ್, ಅನಂತರಾವ್ರವರ ರಜೆ ಹಿನ್ನೆಲೆ. ಪ್ರಶ್ನೆ ಎರಡು, ಅನಂತರಾವ್ರವರ ಪ್ರಕಾರ ಕಾರ್ಯಭಾರ ಎಂಬುದು. ಆನ್ಸರ್ ಡಿ, ತಲೆಬಾರ ತಲೆಭಾರ. ಪ್ರಶ್ನೆ ಮೂರು, ಕಾರ್ಯ ಎಂಬುದು ತತ್ಸಮ ಪದಕ್ಕೆ ತದ್ಭವ ರೂಪ. ಆನ್ಸರ್ ಟು, ಕಜ್ಜ. ಕಾರ್ಯ ಎಂಬುದು ಕಜ್ಜದ ತತ್ಸಮ ರೂಪವಾಗಿದೆ. ಕ್ವಶನ್ ನಂಬರ್ ಫೋರ್, ಚಿಂತೆಯನ್ನು ದೂರಕ್ಕೆಸೆಯಲರಿಯದ ವ್ಯಾಪಾರೋದ್ಯಮಿಗಳು ಯೌವನದಲ್ಲಿ ಸಾವನ್ನಪ್ಪುತ್ತಾರೆ. ಈ ಮಾತಿನ ಸಾಂದರ್ಭಿಕ ಅರ್ಥ. ಆನ್ಸರ್ ಡಿ, ವ್ಯಾಪಾರೋದ್ಯಮಿಗಳು ಮೊದಲು ಚಿಂತೆ ಬಿಡಬೇಕು. ಪ್ರಶ್ನೆ ಐದು, ಅಧಿಕಾರ ಸ್ವೀಕರಿಸಿದ ಹದಿನೈದು ದಿನಗಳಲ್ಲಿ ಅನಂತರಾವ್ರವರಲ್ಲಾದ ಬದಲಾವಣೆ. ಆನ್ಸರ್ ಸಿ, ಹೃದಯದ ಅತಿಯಾದ ಬಡಿತ, ನಿದ್ರಾಹೀನತೆ. ಪ್ರಶ್ನೆ ಆರು, ರಜೆಯಲ್ಲಿ ಈ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯ. ಆನ್ಸರ್ ಡಿ, ಸಪ್ತಮಿ ವಿಭಕ್ತಿ. ಪ್ರಶ್ನೆ ಏಳು, ಅನಂತರಾವ್ರವರ ಬೇಸರ ಬಳಲಿಕೆಗೆ ಕಾರಣ. ಆನ್ಸರ್ ಒಂದು, ದೊಡ್ಡ ಅಧಿಕಾರದ ಜವಾಬ್ದಾರಿ. ಪ್ರಶ್ನೆ ಎಂಟು, ಅನಂತರಾವ್ರವರಿಗೆ ಒಂದು ದೊಡ್ಡ ಔದ್ಯ ಔದ್ಯಮಿಕ ಸಂಸ್ಥೆಯಲ್ಲಿ ಬಡ್ತಿಯಾಗಿ ನೇಮಕಗೊಂಡಿರುವುದು ಈ ಹುದ್ದೆಗೆ. Answer C, manager. ಇನ್ನು ಇಲ್ಲಿ ಎಂಟು ಪ್ರಶ್ನೆಗಳು ಮುಗಿದು ಈಗ ಒಂಬತ್ತರಿಂದ ಹದಿನೈದು ಪ್ರಶ್ನೆಗಳಿಗೋಸ್ಕರ ಒಂದು ಪದ್ಯ ಭಾಗವನ್ನು ಕೊಡಲಾಗಿದೆ. ಆ ಪದ್ಯ ಭಾಗವನ್ನು ಓದಿಕೊಂಡು ಕೆಳಗಿನ ಪ್ರಶ್ನೆಗಳಿಗೆ ಆನ್ಸರ್ ಮಾಡಬೇಕಾಗಿದೆ. ಪ್ರಶ್ನೆ ಒಂಬತ್ತು, ದನಕರುಗಳು ಎಲ್ಲೆಲ್ಲಿ ತಲೆ ಎತ್ತಿ ಬೌಣೆ ಪಡುತ್ತಿರುವುದು? ಆನ್ಸರ್ ಡಿ ಅಂದರೆ ಫೋರ್, ಮೇವಿಗಾಗಿ. ಉರಿ ಬಿಸಿಲನ್ನು ತಾಳಿ ಸಾಗುತ್ತಿರುವುದು. ಆನ್ಸರ್ ಟು, ಜನರ ಜೀವನ. ಬೇಸಿಗೆಯ ಉರಿ ಬಿಸಿಲಿನ ತಾಪಕ್ಕೆ ಸಿಲುಕಿ ಬಳಲಿದ ದಳವಿಲ್ಲದ ಗುಲಾಬಿಯ ಸ್ಥಿತಿ. ಆನ್ಸರ್ ಒಂದು, ಎಲೆಗಳೆಲ್ಲ ಉದುರಿ ಹೋಗಿವೆ. ಪ್ರಶ್ನೆ ಹನ್ನೆರಡು, ಸಿರಿ ವಸಂತದ ಚೆಲುವು ಕಳೆಗುಂದಿತು, ಉರಿ ಬಿಸಿಲು ನಿಟ್ಟುಸಿರು ಕರತೆರೆಯಿತು. ಈ ಕಾಲದ ಸೂಚನೆ. ಆನ್ಸರ್ ಬಿ ಅಂದರೆ ಟು, ಗ್ರೀಷ್ಮ.
ಪ್ರಶ್ನೆ ಹದಿಮೂರು, ಬಂಡಿಯ ಕೆಂದೋಳ್ ಬಡಿಯುತ್ತಿರುವುದು. ಆನ್ಸರ್ ಒಂದು, ಬಂಡೆಯ ಹಣೆಗೆ. ಪ್ರಶ್ನೆ ಹದಿನಾಲ್ಕು, ದನಕರುಗಳು ಎಂಬ ಪದ ಈ ಸಮಾಸವನ್ನು ಸೂಚಿಸುತ್ತದೆ. ಆನ್ಸರ್ ಬಿ, ದ್ವಂದ್ವ ಸಮಾಸ. ಪ್ರಶ್ನೆ ಹದಿನೈದು, ಈ ಪದ್ಯ ಭಾಗದಲ್ಲಿ ಕವಿಯು ಬಳಸಿರುವ ಪ್ರಾಸ. ಆನ್ಸರ್ ಫೋರ್, ಅಂತ್ಯಪ್ರಾಸ. ಪ್ರಶ್ನೆ ಹದಿನಾರು, ಭಾಷೆಯ ಪ್ರಾವೀಣ್ಯತೆ ಎಂದರೆ? ಆನ್ಸರ್ ಫೋರ್, ಭಾಷಾ ಕೌಶಲ್ಯಗಳಲ್ಲಿ ಪ್ರಬುದ್ಧತೆ ಪಡೆಯುವುದು. ಪ್ರಶ್ನೆ ಹದಿನೇಳು, ಭಾಷಾ ಬೋಧನೆಯಲ್ಲಿ ಪದಮಾಲ ಪದ್ಧತಿ ಎಂದರೆ? ಆನ್ಸರ್ ಟು, ಪದ ಪದಬಂಧಗಳಿಂದ ಕೂಡಿದ ವಾಕ್ಯಗಳ ಸಾಲು. ಪ್ರಶ್ನೆ ಹದಿನೆಂಟು, ಇದು ಭಾಷೆಯ ಸ್ವರೂಪವಲ್ಲ. ಆನ್ಸರ್ ಸಿ, ಅನುವಂಶೀಯವಾದುದು. ಪ್ರಶ್ನೆ ಹತ್ತೊಂಬತ್ತು, ಭಾಷಾ ಕಲಿಕೆ ಮತ್ತು ಬೋಧನೆಯ ವೈಜ್ಞಾನಿಕ ಮನೋವೈಜ್ಞಾನಿಕ ನಿಯಮಗಳ ಸರಿಯಾದ ಕ್ರಮ. ಆನ್ಸರ್ ಟು ಅಂದರೆ ಬಿ, ಆನಂತರ ಎ, ಆನಂತರ ಸಿ, ನೆಕ್ಸ್ಟ್ ಡಿ. ಪ್ರಶ್ನೆ ಇಪ್ಪತ್ತು, ಪ್ರಬಂಧ ಬೋಧನೆಯ ಉದ್ದೇಶ. ಆನ್ಸರ್ ಸಿ, ಸ್ವ ಅಭಿವ್ಯಕ್ತಿಯನ್ನು ಪೋಷಿಸಿ ಬೆಳೆಸುವುದು. ಪ್ರಶ್ನೆ ಇಪ್ಪತ್ತೊಂದು, ಭಾಷೆಯ ರಚನೆಯ ನಿಯಮ ಮತ್ತು ಪ್ರಯೋಗವನ್ನು ಕುರಿತು ಅಧ್ಯಯನ ಮಾಡುವುದು. ಆನ್ಸರ್ ತ್ರೀ, ಭಾಷಾಶಾಸ್ತ್ರ. ಪ್ರಶ್ನೆ ಇಪ್ಪತ್ತೆರಡು, ವಿದ್ಯಾರ್ಥಿಗಳು ಕಲಿಯುವ ವಿಷಯಗಳನ್ನು ನಿರಂತರವಾಗಿ ತೂಗಿ ನೋಡಿ ಕಲಿಕೆಯ ಗುಣ ಮತ್ತು ಪರಿಮಾಣವನ್ನು ಗುರುತಿಸಿ ಉತ್ತಮ ಕಲಿಕೆಯ ಕಡೆ ಅವರನ್ನು ನಿರ್ದೇಶಿಸುವುದು. ಆನ್ಸರ್ ಟು, ಮೌಲ್ಯಮಾಪನ. ನಿರ್ದಿಷ್ಟವಾದ ವಿಷಯಗಳಿಂದ ಒಂದು ಸಾಮಾನ್ಯ ತೀರ್ ತೀರ್ಮಾನದ ಕಡೆ ಸಾಗುವ ಪದ್ಧತಿ. ಆನ್ಸರ್ ಡಿ, ಅನುಗಮನ ಪದ್ಧತಿ. ಪ್ರಶ್ನೆ ಇಪ್ಪತ್ನಾಲ್ಕು, ರೂಪಾಂತರ ಎಂದರೆ? ಆನ್ಸರ್ ಟು, ಒಂದು ಭಾಷೆಯಲ್ಲಿರುವ ಮೂಲ ಕೃತಿಯನ್ನು ಉದ್ದಿಷ್ಟ ಭಾಷಾಕೃತಿಯನ್ನಾಗಿ ಅನುವಾದ ಮಾಡುವುದು. ಪ್ರಶ್ನೆ ಇಪ್ಪತ್ತೈದು, ಬೋಧನಾ ಪದ್ಧತಿ ಎಂದರೆ? ಆನ್ಸರ್ ಒಂದು, ಕಲಿಕೆಯನ್ನು ಸುಲಭ ಮತ್ತು ಪರಿಣಾಮಕಾರಿ ಮಾಡಲು ಶಿಕ್ಷಕರು ಅನುಸರಿಸುವ ಮಾರ್ಗ. ಪ್ರಶ್ನೆ ಇಪ್ಪತ್ತಾರು, ವ್ಯಕ್ತಿಯೊಬ್ಬನು ತನ್ನ ಕಾರ್ಯಕ್ಷೇತ್ರದಲ್ಲಿ ಎದುರಾಗುವ ಸಮಸ್ಯೆಗಳಿಗೆ ತಾನೇ ತಕ್ಷಣ ಪರಿಹಾರ ಕಂಡುಕೊಂಡು ಕಾರ್ಯವನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸಲು ಕೈಗೊಳ್ಳುವ ವೈಜ್ಞಾನಿಕ ಮಾರ್ಗ. ಆನ್ಸರ್ ಒಂದು, ಸ್ವಯಂ ಮೌಲ್ಯಮಾಪನ. ಪ್ರಶ್ನೆ ಇಪ್ಪತ್ತೇಳು, ಮಕ್ಕಳ ಕಲಿಕೆಯಲ್ಲಿ ಕಂಡುಬರುವ ಕೊರತೆಗಳನ್ನು ನಿವಾರಿಸಲು ಶಿಕ್ಷಕರು ಕೈಗೊಳ್ಳುವ ವಿಧಾನ. ಆನ್ಸರ್ ಟು, ಪರಿಹಾರ ಬೋಧನೆ ಮಾಡುವುದು. ಪ್ರಶ್ನೆ ಇಪ್ಪತ್ತೆಂಟು, ಕಂದ ಪದ್ಯದ ಮೊದಲಾರ್ಧದಲ್ಲಿ ಬರುವ ಮಾತ್ರೆಗಳ ಸಂಖ್ಯೆ. ಆನ್ಸರ್ ಟು, ಮೂವತ್ತೆರಡು. ಪ್ರಶ್ನೆ ಇಪ್ಪತ್ತೊಂಬತ್ತು, ಹತ್ತು ಬಾರಿ ಓದುವ ಬದಲು ಒಂದು ಬಾರಿ ಬರೆಯುವುದು ಲೇಸು ಎಂದು ಹೇಳುವುದು ಸರ್ವೇ ಸಾಮಾನ್ಯ, ಆದರೆ ಇದರಿಂದ ಬೆಳವಣಿಗೆಯಾಗುವುದು? ಆನ್ಸರ್ ಒಂದು, ಸ್ಮರಣ ಶಕ್ತಿ. ಪ್ರಶ್ನೆ ಮೂವತ್ತು, ಪದ್ಯವನ್ನು ರಾಗವಾಗಿ ಭಾವಪೂರ್ಣವಾಗಿ ಹಾಡುವ ಕ್ರಮವನ್ನು ಅಭ್ಯಾಸ ಮಾಡಿಸುವುದರಿಂದ ವಿದ್ಯಾರ್ಥಿಗಳಲ್ಲಿ ಈ ಸಾಮರ್ಥ್ಯ ಗಟ್ಟಿಯಾಗುತ್ತದೆ. ಆನ್ಸರ್ ಡಿ, ಪದ್ಯವನ್ನು ಗಾಯನ ಮಾಡುವ ಕಲೆ. ಇದು ಕನ್ನಡ ವಿಷಯದ ಮೂವತ್ತು ಪ್ರಶ್ನೆಗಳನ್ನು ನಾನು ಈಗ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಇನ್ನೂ ಕೂಡ ಮುಂದಿನ ಪ್ರಶ್ನೆಗಳು ನಿಮಗೆ ಬೇಕು ಅಂತಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಅದಕ್ಕೂ ಮುಂಚೆ ನೀವು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋಗಳ ಲಭ್ಯತೆಗಾಗಿ ಬೆಲ್ ಬಟನನ್ನು ಒತ್ತಿ. ಅಷ್ಟೇ ಅಲ್ಲದೆ ಅತಿ ಶೀಘ್ರದಲ್ಲೇ ಮುಂದಿನ ಭಾಗವನ್ನು ನಿರೀಕ್ಷಿಸಿ. ಧನ್ಯವಾದಗಳು.